Hi all, welcome to Rushi blog. ಇವತ್ತು ಇನ್ಸ್ಟೆಂಟಾಗಿ ಹದಿನೈದು ಹದಿನೈದು ನಿಮಿಷದಲ್ಲಿ ಕುಕ್ ಪಾವ್ ಬಾಜಿ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಎಲ್ಲ ತರಕಾರಿನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಒಂದು ಕುಕ್ಕರ್ಗೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಒಂಚೂರು ಕಾಯಕ್ಕೆ ಬಿಡಬೇಕು. ಕಾದಾದಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕಿ, ಅದು ಈರುಳ್ಳಿ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಅದಕ್ಕೆ ಚೆನ್ನಾಗಿ ಅದು ಗೋಲ್ಡನ್ ಕಲರ್ ಬಂದಮೇಲೆ ಅದಕ್ಕೆ ನಾನು ಅಂಗಡಿಯಲ್ಲಿ ಸಿಗೋ ಪಾವ್ ಬಾಜಿನೇ ಹಾಕ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಪಾವ್ ಬಾಜಿ, ಒನ್ ಟೇಬಲ್ ಸ್ಪೂನ್ ಖಾರ, ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದಕ್ಕೀಗ ಒಂದು ಎರಡು ದೊಡ್ಡದಾಗಿ ಕಟ್ ಮಾಡಿರೋ ಟೊಮೆಟೊ ಹಾಕ್ಕೊಂಡು ಅದು ಟೊಮೆಟೊ ಎಲ್ಲ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಕ್ಯಾಪ್ಸಿಕಮ್ಮು, ಫ್ಲವರು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಒಂದು ಬೀಟ್ರೂಟ್ ಹಾಕ್ಕೊಂಡು. ಬೀಟ್ರೂಟ್ ಯಾಕೆ ಹಾಕಿದ್ದೀನಿ ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಫುಡ್ ಕಲರ್ ಬಳಸೋ ಬಳಸೋ ಬದಲು ಇದನ್ನು ಬಳಸ್ಬೋದು. ಕ್ಯಾರೆ ಬೀಟ್ರೂಟ್ನ ಬಳಸಿದರೆ ಕಲರು ಚೆನ್ನಾಗಿ ಬರುತ್ತೆ. ಫುಡ್ ಕಲರೆಲ್ಲ ಚೆನ್ನಾಗಿ ಇದಾಗಲ್ವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಅದಕ್ಕೆ ಅದು ಎಲ್ಲ ಪಲ್ಯ ಮುಳುಗೋ ಅಷ್ಟು ನೀರು ಹಾಕಿ ಅದನ್ನು ಈಗ ಮುಚ್ಚಳ್ಕ ಮುಚ್ತಾ ಇದ್ದೀನಿ. ಅದು ನಾಲ್ಕು ಸೀಟಿ ಬಂದಮೇಲೆ ಈ ಥರ ಆಗಿರುತ್ತೆ. ಈ ಥರ ಒಂದು ಕಡ್ಗೋಲು ತಗೊಂಡು ಚೆನ್ನಾಗಿ ಕಟ್ಟಿದು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶರ್ ಇದ್ದರೆ ಓಕೆ, ಸ್ಮ್ಯಾಶರ್ ಇಲ್ಲ ಅಂದರೆ ಈ ಥರ ಕಡ್ಗೋಲು ತಗೊಂಡು ಚೆನ್ನಾಗಿ ಕಡಿಬೇಕು. ಈಗ ಅದು ರೆಡಿಯಾಗಿದೆ. ಈಗ ಈ ಕಡೆ ಒಂದು ಪಾ ಒಂದು ಪ್ಯಾನ್ಗೆ ಒಂಚೂರು ತುಪ್ಪ ಹಾಕಿ ಬ್ರೆಡ್ನ ಕಟ್ ಮಾಡಿಕೊಂಡು ಎರಡು ಕಡೆನೂ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ನೋಡಿ ಈ ಥರ ಸ್ವಲ್ಪ ಕಪ್ಪು ಬಣ್ಣ ಬರೋವರೆಗೂ ಬಿಸಿ ಮಾಡಿಕೊಂಡು ಈಗ ಸರ್ವ್ ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you all. ಬೌಲ್ಗೆ hockey.